ಐಸ್ ಕ್ರೀಮು ಬಜ್ಜಿ. ಬಜ್ಜಿ ಬಿಸಿ ಅದ ನೋಡು.
ಬಜ್ಜಿ ತಣ್ಣಗಾಗಿನ ತಿಂತೀನಿ.
ತಣ್ಣಗಾಯಿನ ತಿಂತೀಯಿಲ್ಲ? ತಣ್ಣಗಾಯಿಂದ್ರ ತಿನ್ನು, ಬೆಚ್ಚಗಾಯಿಂದ ಇದು ಹಿಡ್ಕೊಳಮ್ಮ, ಇದೊಂಚೂರು ಹಿಡ್ಕೊ.
ಒಂಥರ ಬಿಸಿ ಬಿಸಿ ವಾಸನೆ.
ಬೆಚ್ಚಾಗಿ ಬರೋಲ್ತು ನೋಡು ನನಗೆ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja BH Kannada vlog channel. ಇದು ನಿನ್ನೆ ವಿಡಿಯೋನೇ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ. ನಿನ್ನೆ ತುಂಬ ಲೆಂತಿ ಆಗಿಬಿಡ್ತು, ಹಂಗಾಗಿ ಅಲ್ಲಿಗೆ ಎಂಡ್ ಮಾಡಿ ಇನ್ನೊಂದು ವಿಡಿಯೋನ ಮಾಡ್ಕೊಂಡಿದ್ದೀನಿ. ಇದು ಮಾರ್ಕೆಟಿಂದ ಬಂದ್ವೆಲ್ಲ, ಬರಬೇಕಾದ್ರೆ ಬಿಸಿಲು ಜಾಸ್ತಿ ಇತ್ತಂತೇಳಿ ಐಸ್ ಕ್ರೀಮು ಮತ್ತು ಬಜ್ಜಿ ತೊಗೊಂಬಂದಿದ್ವಿ ಮನ್ಯಾಗ ತಿನ್ನಕ್ಕೆ.
ಅದೇನು?
ಹ್ಞೂ.
ಅದೇನು?
ಜ್ಯೂಸು.
ಎಂಥದು?
ಅದೆಂಥದ ಜ್ಯೂಸ್ ಅಂತ ಅಂತ ಅಂತಂದ.
ಏನ?
ಅಲ್ಲಿಗ ಶರ್ಬತ್ನು.
ಬೇಡ, ಯಾಕೆ ಬೇಡ?
ಐಸ್ ಕ್ರೀಮ್ ತಿಂತೇನು ಪಿಂಟು? ಹಂಗಿಲ್ಲ, ಅವನಿಗೆ ಉಂಡಿನೇ ಬೇಕು ಅವನಿಗೆ.
ಹೊಟ್ಟೆ ಹೊಟ್ಟೆ ಹಸ್ತೈತೆ ಅವ್ನ್, ಹೊಟ್ಟೆ ಹಸ್ತಿಲ್ಲ ಈಗ ಅವಂಗ.
ಬಾ.
ನೀರು ಕೊಟ್ರಿ.
ತಗೋರಲೇ.
ಹೊಟ್ಟೆ ತುಂಬೈತೆ ಅದಕ್ಕೆ.
ಏನು ತಿನ್ಸಿದ್ರಿ? ಏನು ತಿನ್ಸಿದ್ರಿ? ಇವು ಮೆಕ್ಕಿಕಾಯಿನೇ ಇಲ್ಲಲ್ಲ ಈಗ. ಮೆಕ್ಕಿಕಾಯಿ ಅವು ಏನಿದು ನಮ್ಮೂರಾಗ
ಈಗ
ಹ್ಞೂ, ಬಾ ತಗೋ.
ಯಾವಾಗ ಬೇಕು ಅವಾಗ ಸಿಗ್ತಾವೆ.
ಹಸಿಮೆಕ್ಕಿಕಾಯಿ.
ಹಾಂ, ಸ್ವೀಟ್ ಕಾರ್ನ್. ಹ್ಞೂ, ಮೊನ್ನೆ ತೊಗೊಂಬಂದ್ವಿ ನಾವು ಇದಕ್ಕೆ ಹೋದಾಗ.
ಈ ಮೆಕ್ಕಿಕಾಯಿ ಸಿಗ್ತಾವ ಅಲ್ಲಿ?
ತಿನ್ನ.
ಮೆಕ್ಕಿಕಾಯಿ ಅಂದ್ರೆ ಅಂಥವಲ್ಲವ ಇದು.
ಕೆಂಪನು ಕೆಂಪನು ಮೆಕ್ಕಿತೇನೆ.
ಮೆಕ್ಕಿತ್ತೇನಿ. ಹ್ಞೂ.
ಬಾಯ್ ಪಿಂಡ್ಯ.
ಬಾ.
ಅಂತ.
ಹೋಗಲ್ಲು ಪಪ್ಪನ್ ತಕೋ. ಬಜ್ಜಿ ತಿನ್ನಿಲ್ಲಿಕಂದ್ರೆ ಒಲ್ಲೆ ಅಂತ ಬಿಡು, ಬಿಟ್ಬಿಡು, ಕೈ ಬಿಟ್ಬಿಡು, ಒಲ್ಲೆ.
ಬಾ. ಹೊಡೆದು ಓಡೋದ್ನಲ್ಲ, ಬಾ.
ಬಿಡು, ಯಾಕ ಮನಸ್ಸಿಲ್ಲ ನನಗೆ.
ಹೋಗ್ ಹೋಗ್ ಬಾಯ್ಲಿ.
ಇವಾಗ ಐಸ್ ಕ್ರೀಮ್ ಪಾರ್ಟಿ ನಡ್ದೈತೆ ನೋಡ್ರಿ ನಮ್ಮದು. ಐಸ್ ಕ್ರೀಮ್ ತಿನ್ನತ್ತೀವಿ ಎಲ್ಲರೂ ಸೇರಿಕೊಂಡು, ಅದೇ ತಮಾಷೆ ಮಾಡತ್ತಿದ್ವಿ. ಹಾಳಿ ನೆಕ್ಕಿದ್ರೇ ಸಮಾಧಾನ ಆಗುತ್ತಂತೇಳಿ. ಎಷ್ಟೇ ನಾವು ದುಡ್ಡು ಕೊಟ್ಟು ತೊಗೊಳ್ಳಿ ಐಸ್ ಕ್ರೀಮ್ನ, ಅದು ಮ್ಯಾಗ ಕ್ಯಾಪ್ ಹಾಕಿರ್ತಾರೆ ನೋಡ್ರಿ, ಅದನ್ನ ನೆಕ್ಲಿಕ್ಕಂದ್ರೆ ಸಮಾಧಾನನೇ ಆಗಲ್ಲ. ನಿಜವಾಗ್ಲೂ ಈ ಥರ ನಿಮಗೆ ಯಾರಿಗೆಲ್ಲ ಫೀಲ್ ಆಗುತ್ತೆ ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸಿ. ಅದೇನೋ ಗೊತ್ತಿಲ್ಲ, ಆ ಐಸ್ ಕ್ರೀಮ್ ಮೇಲಿಂದ ಒಂಚೂರು ಹಾಳಿ ನೆಕ್ಕಿದ್ರೇ ಸಮಾಧಾನ ಆಗುತ್ತೆ. ನಾವು ಅದನ್ನೇ ಇಲ್ಲಿ ಮಾತಾಡಿಕೊಂಡು ನಗಾಡ್ಕೊಂಡು ಇದು ಮಾಡ್ತಾಯಿದ್ವಿ. ಬಟ್ ಅದು ವಾಯ್ಸು ಹೊರಗಡೆಯಿಂದ ಸಾಂಗ್ ಬರ್ತಾಯಿತ್ತು ನೋಡ್ರಿ, ಹಂಗಾಗಿ ಅದನ್ನು ನಾನು ವಾಯ್ಸ್ ಮ್ಯೂಟ್ ಮಾಡಬೇಕಾಯ್ತು. ಅಮ್ಮ ಜ್ಯೂಸ್ ತೊಗೊಂಬ ಇದ್ರಲ್ಲ, ಅದನ್ನು ಕುಡಿದು ನೋಡಿ ಹೆಂಗೈತೆ ಅಂತ ಹೇಳಂತಂದರು. ಇನ್ನೇನು ಮನ್ಯಾಗ ಮಾಡಂಗೆ ಐತಲ್ಲ ಮಮ್ಮಿ ಅಂತ ನಾನು ಅಂದೆ. ಹ್ಞೂ, ಹಾಗೆ ಇರುತ್ತಾ ಅಂತಂತ ಅವ್ರು ಹಂಗಂತಿದ್ರು.
ಇಲ್ಲ, ನಾನು ಒಂದು ಚಪಾತಿ ಒಂದು.
ಪಿಂಟುಗ್ ಗೊತ್ತಾಗ್ಬಿಡ್ತು. ಟಚಿ ತಕನ್ ಕೂಡ ಕೊಡಿನ ನಾನು ತೋರಿಸ್ಕೊತೀನಿ, ಸುಮ್ ಪುರ್ರ ನಂಗೆ ಆರೋದ್ರ ಮನಿಯಾರ ಮುಡ್ತೀನಿ ಅಂತ ಬಂತದ.
ಏ, ಅದು ಕೈಯಾಗ ಬರಾತಿಲ್ಲ.
ಜಂಪ್ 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 ಜಂಪ್, ಬಾ ಬಾಯ್ ಬಾಯ್, ಏಯ್ ಬಂಗ
ಅದು ಹಿಡ್ಕೊಳಕ್ ಬರಾತಿಲ್ಲ, ಕೈಯಾಗ ಬರಾತಿಲ್ಲ.
ಬಾ ಅಂತೀನಿ.
ತಾನ ಹರಿತಾ.
ಈ ಬಿಂಕ ಯಾಕ.
ವಿನಾಯಕರ ನಾಯಿ ಹೊಡ್ದಂಗ ನೀರ್ ಹೊಡ್ದಿನಿ ಮೇಡಮ್.
ಹೋಗಿ ಮಳೆ ಬರ್ತಾ ಹೋಗು. ಯಾಕೆ?
ರಚಿತಕ್ಕ, ಇಲ್ಲಿ ಬಾಯಲ್ಲಿ ನಿಂಗೆ ಒಂದು ಡೇರ್ ಕೊಡ್ತೀನಿ.
ಏನ್ ಮಾಡ್ತಿ?
ಹಾಂ, ಹೋಗ್ಬೇಡ ಬಾ, ನಾನು ಇಲ್ಲೇ ಇರ್ತೀನಿ ಬಾ.
ಇಬ್ರು ಸ್ವಲ್ಪ ತಣ್ಣ ಗಾಳಿ ಹೋಗುತ್ತೆ ಒಳಗ, ತಣ್ಣ ಗಾಳಿ ಒಳಗ ಹೋಗುತ್ತೆ.
ಇಲ್ಲಿ
ನಾನು ನಿಜ ಹಂಗೆ ಬಿಟ್ಟಿದ್ದೆ ಅಲ್ಲಿ ಹಿಡ್ಕೊಂಡು.
ಏನು? ಬಾ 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 ಬಾ, ಇಲ್ಲೇ ಇರ್ತೀನಿ ಬಾ.
ಅವನಿಗೆ.
ಪಿಂಟು, ಪಿಂಟು.
ನಾಲ್ ತೋಟದಾಗ ಫಸ್ಟ್ನೇ ಮಳಿ ನೋಡಿದು, ವರ್ಷದ ಮೊದಲನೇ ಮಳಿ.
ಹ್ಞೂ, ಇಲ್ಲ.
ಹೌದು.
ಆಂಟಿ, ಇದು ಇಟ್ಟಿಲ್ಲ, ಫ್ರಂಟ್ ಇಟ್ಟಿಲ್ಲ.
ಹಾಂ ಹಾಂ, ಫ್ರಂಟ್ ಇಟ್ಟಿನಿ. ಯಾಕೆ
ನಾ ಬ್ಯಾಕ್ ಇಟ್ಟಿ ಅಂತ ಮಾಡಿದ್ದೆ.
ಇಲ್ಲ, ಫ್ರಂಟ್ ಇಟ್ಟಿನಿ. ರಕ್ಷಿತಾ ಉಯ್ಯಾಲೆ ಆಡಕತ್ತಾಳೆ, ಉಯ್ಯಾಲೆ.
ಹಾಯ್ ಗಾಯ್ಸ್.
ಹೊಸ ಚೈನ ಹಾಕೊಂಡು ಸುಬ್ಬಕ್ ಇವತ್ತು ಹೊಸ ಚೈನ ಹಾಕೊಂಡು ಉಯ್ಯಾಲೆ ಮೇಲೆ ಕೂತ. ಇಲ್ಲಿ ಮ್ಯಾಗ ನಿಂತು ನೋಡಕ್ ಚಂದ ಅನ್ಸುತ್ತಲ್ಲ ತಣ್ಣಗ.
ಹಂಗೆ ಮಳೆ ಇದೆ, ಮಳೆ ಬರುತ್ತೆ. ಈ ಕಡೆಯಿಂದ ಬಂತು ಮಳೆ, ಈ ಕಡೆ ಡ್ಯಾಮ್ ಕಡೆಯಿಂದ.
ಯಾಕಡೆಯಿಂದ? ಡ್ಯಾಮ್ ಕಡೆಯಿಂದ ಬಂತ.
ಹ್ಞೂ,
ಈಗ ಆಲ್ಮಟ್ಟಿ ಡ್ಯಾಮಿಗೆ ಹೋಗೋದ ಈಗ?
ಇಲ್ಲ, ಹಂಗೆ ಹಿಂಗೆ ಹೋಗುತ್ತೆ ಮಳೆ.
ಅದೇ ನ್ಯಾನ್ಪುರ್ ಡ್ಯಾಮಿಂದ ಆಲ್ಮಟ್ಟಿ ಡ್ಯಾಮಿಗೆ ಹೋಗೋದು.
ಹ್ಞೂ
ಮ್ಯಾಲೆ ಕುಂತ್ರ ಮಸ್ತ್ ಆಗತ್ತಲ್ಲ ರಕ್ಷಿತಾ?
ಸೂಪರ್.
ಸೂಪರ್. ರಾಹುಲ್ ಅಣ್ಣ ಏನು ಮಾಡತ್ತಾನ?
ರಾಹುಲ್ ಅಣ್ಣ ಬಜನ.
ರಾಹುಲ್ ಅಣ್ಣ ಭಾಳ ದಿಮಾಕ್ ಮಾಡ್ತಾನ ನೋಡಿ, ದಿಮಾಕ್ ಲಾಡಿ ಆಗ್ಯಾನ ಭಾಳ. ಹೌದಲ್ಲ
ಆಕೆ ನಾನು ಬಿಡ್ಲಿಲ್ಲ ಹಾಂ ಆಂಟಿ.
ಹೌದಲ್ಲ ರಾಹುಲ್ಯ? ಹ್ಞೂ. ಇದು ನೋಡ್ರಿ, ಎಲ್ಲೂ ಇದು ಎದ್ದಿಲ್ಲ ನೋಡಿದು.
ಹ್ಞೂ,
ನಮ್ದು ಒಂದು ಒಂದು ಎಡತ್ರ ಎದ್ದೈತಿ, ಏನ ಅರ್ಧಳೆ ಮಾಡ್ಯಾಳ.
ಸರಿ. ಕಲರ್ ಹೆಂಗೆ ನೋಡಿದ್ದು, ಹೆಂಗೆ ಸೂಪರ್ ಐತೆ.
ಹ್ಞೂ, ಇದು ಹೆಂಗೆ ಕಾಣತ್ತೆ ನೋಡು, ಕಲರ್ ಹೆಂಗೆ ಬಳಿತೈತಿ ನಾವು, ಪಳ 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 ಪಳ. ಅವ್ರು ಯೂಸೇ ಮಾಡಲ್ಲ ಜಾಸ್ತಿ, ತೆಗೆದು ತೆಗೆದು ಒಳಗಿಡ್ತಾಳ ಮನುಷ್ಯ.
ಹ್ಞೂ
ಬಿಸಿಲು ಬರುತ್ತೆ ಹಂಗೆ ಅನ್ನಕ್ಕೆ ಕುಂತಾನೆ.
ಹ್ಞೂ, ಇಲ್ಲ, ಬಿಸಿಲು ಬರೀತಲ್ಲ, ಹಂಗೆ ಒಳಗಿಟ್ಟಾರ.
ಅಲ್ಲಿ ಬಿಸಿಲು ಬರುತ್ತಲ್ಲ ಹಂಗೆ. ಹ್ಞೂ, ಬಿಸಿಲಿಗೆ ಇನ್ನೇನು ಸುಟ್ಟೋಗ್ಬಿಡುತ್ತೆ ಸುಮ್ಮನೆ.
ಹ್ಞೂ,
ಮತ್ತೆ ಅಭಿ ಅಣ್ಣರ ಮನೆಂದು ಇವ್ರ ಮನೆಂದು ಕಲರ್ ಚಂದಿಲ್ಲ.
ಅವ್ರ ಮೇಲೆ ಎಂತ ಐತಿ?
ಇದೇ ತರಾನೇ ಐತೆ, ಬಟ್ ಕಲರ್ ಒಂಥರ.
ಹಾಂ, ಬೇರೆ ಬೇರೆ ಅದಾನ ಕಲರ್, ಬೇರೆ ಬೇರೆ ಅದ. ಬೇರೆ ಏನೋ ಹೊಚ್ಚಾಕತ್ತಿರ್ಬೇಕು, ಇಲ್ಲದ ಅಭಿಯಾನ ಕಾಣವಲ್ಲ.
ಅಲ್ಲ
ಏನು?
ಅದು ಕೆಳಗಿಳಿತಾನ ಅನ್ಸ್. ಫುಲ್ ಮಳೆ ಬರಾಕತ್ತೈತಿ ಈಗ, ತಣ್ಣಗಾತಲ್ಲ. ಇಲ್ಲಿ ರೇಟ್ ಇತ್ತಲ್ಲ, ತಗದೆ ನೀನೇ ಕಟ ಮ್ಯಾಗ.
ಹ್ಞೂ, ತೆಗೆದ್ನ. ಹಾಂ, ಮತ್ತೆಲ್ಲ ತೆಗೆದಾಗತ್ತಲ್ಲ.
ಹ್ಞೂ, ತಣ್ಣಗಾಗತ್ತೆ ನೋಡಿ ಈಗ ವಾತಾವರಣ ಎಲ್ಲ ಫುಲ್ ಎಲ್ಲ ವಾತಾವರಣ ತಣ್ಣಗಾಗತ್ತೆ.
ನೀರಿನ ಬಾಟ್ಲಿ ಇಟ್ಟು ಬನ್ನಿ.
ಬರ್ಲಿಲ್ಲ ನೋಡ. ಹೇಳಿನಕ್ಕ.
ಇಲ್ಲ ಅಕ್ಕ, ಹೇಳಿನಿ ಬರ್ತೀನಿ ಅಂತ ಹೇಳ್ಯಾರಕ್ಕ.
ಅಭಿ.
ಬರ್ಲಾರ 2-3 ದಿವಸ ಆಯ್ತಕ್ಕ. ಈಗ ದಿನ ಬರ್ತಿದ್ಲಕ್ಕ.
ಹಾಯ್, ಇವತ್ತು ಬಂದ್ರಿ?
ಹ್ಞೂ, ಕೈವತ್ತು ಬಂದಿನ ನೋಡಕ್ಕ. ಮಳಿ ತಗೊಂಡ್ ಬಂದಿನಕ್ಕ ನಾನು.
ಮಳೆ ತೊಗೊಂಡ ಬಂದಿ ಇಲ್ಲ?
ಇಲ್ಲ, ಹೊಸದಿ ಬಂದಾಗ ಅದು ಮನೆ ಕಟ್ಟಡ ನಡೆದಿತ್ತು.
ಯಾವುದು?
ಅದು.
ಹಾಂ, ಹೌದು ನೋಡು, ಹೌದು.
ನಿಂಟ್ಲಿ ಬಂದಿತ್ತು.
ಹಾಂ.
ಈಗ ಮ್ಯಾಗಿಂದ ಪಿಲ್ಲರ್ ಹಾಕಿ ಬಿಟ್ಟಾರ ಈಗ.
ಮುಗ್ದೋಗಿತ್ತು. ನಾವು ಮತ್ತೆ ಮ್ಯಾಗ ಮಾಡಾಕತ್ತಾರ ನೋಡ್ರಿ. ಹ್ಞೂ, ಮತ್ತೆ ಮ್ಯಾಗ ಮಾಡಾಕ ನೀರು ಬಂದ ನೋಡ್ರಿ.
ಮತ್ತೆ ಆಗುತ್ತೆ.
ನೀರು ಬಂದ್ರೆ ಹಬ್ಬನೇ ಇಲ್ಲಿ. ನೀರು ಗಿಡಕ್ಕೆ ಬಿಡತ್ತಾರ.
ಕಂಬರ್ಲಿಕ್ಕ ಹಲೋ.
ಹಾಂ, ಹಲೋ, ಯಾರಿಗೆ?
ಹಾಂ, ಯಾರಿಗೆ?
ಯಾರಿಗೆ?
ಹಾಂ, ನಿಂತು ನೋಡು.
ತುಂಬಿಲ್ಲ ಅದು ಸಿಂಟ್ಯಾಕ್ಸ್ ಇನ್ನ ತುಂಬಿಲ್ಲ.
ಇಲ್ಲ, ಇಲ್ಲಿ ಇದನ್ನ ಹಾಕಕ್ಕೆ ತೆಗೆದಿದ್ವಲ್ಲ, ಒಂದೆರಡು ಕೊಡದಷ್ಟು ಕಮ್ಮಿ ಆಗ್ಯಾವನ. ಹಾಂ, ಆಗಳ ತಗೊಂಡಿದ್ವಾ? ಏ, ಬೆಳಗ್ಗೆ ತೆಗೆದಿದ್ರಲ್ಲ.
ತುಂಬಿದಂಗೆ ಐತನ ಅದು?
ಹಾಂ.
ಓ, ತುಂಬಿದಂಗಿದ್ರು ನೀರಿಲ್ಲ ನೀರಿಲ್ಲ ಅಂದ್ಯಾ? ಯಾವ ನೀರು ತುಂಬಿದಂಗಿದ್ರು ನೀರಿಲ್ಲ ಅಂದ್ಯಾ? ಅದೇ ಮುಂಜಾನೆ ತಕೊಂಡಿವಿ, ಮತ್ತೆ ತಕೊಂಡಿಲ್ಲ. SSLC celebrate ಚಿನ್ನಂದು. ಹಾಯ್ ಮಾಡಿ ಚಿನ್ನು ಒಂದ್ಸತಿ. ಈಗ ಹಾಯ್ ಮಾಡ್ತಾನೆ. ಅವಾಗಲೇ ಮುಖ ತೋರಿಸ್ಲಲ್ಲ, ನನ್ನ ಮುಖ ತೋರಿಸ್ಬೇಡ್ರಿ ನಂದು ಅಂತಿದ್ದ. ಈಗಿದ್ರೆ ಹಾಯ್ ಮಾಡ್ತಾನೆ ಈಗ.
ಇಲ್ತೋ ಅದು. ಕಂಗ್ರ್ಯಾಚುಲೇಷನ್ಸ್ ರಾಹುಲ್.
ಕೇಕ್ ಕಟ್ ಮಾಡಿ ತಿನ್ನಿಸಿ ಕಂಗ್ರ್ಯಾಚುಲೇಷನ್ ಹೇಳ್ಬೇಕು.
ಈಗ ಬರ್ತೀರ ಎಲ್ಲಿ?
ಹ್ಞೂ, ಮಾಡಿ ಕಟ್ ಮಾಡಿರಿ.
ಏ ವೇಟ್ ವೇಟ್, ಇಲ್ಲಿ ಹಿಂಗ.
ಹಾಂ, ನಾನು ಈಗ 1 2 3 ಅಂತೀನಿ.
ವಿಡಿಯೋ ಮಾಡೋದು
3 ಅಂದ ತಕ್ಷಣ ಹಾಂ ಸ್ಟಾರ್ಟ್ ಆಯ್ತು.
ಸ್ಟಾಪ್ ಮಾಡಿಲ್ಲ.
ನಾವು ಬರ್ಬೇಕಿಲ್ಲಿ.
ಹಾಂ,
ಫೋಟೋ ತಕೋ, ವಿಡಿಯೋ ಮಾಡ್ಕೋ ಇಲ್ಲಿ. ಮಮ್ಮಿ, ಇದು ಬರ್ತೈತೆ ಇಲ್ಲಿ, ಯಾರಿಗೂ ಗೊತ್ತ ಅಷ್ಟ್ ಜೋರ ಪ್ರೆಸ್ ಮಾಡಿದ್ರ.
ವಿಡಿಯೋ ಮಾಡ್ತಾರೆ. ಆಕಿ ಬರ್ತೀವಿ.
ಬರುತ್ತಾ ಬರ್ದಂಗೆ ಇರ್ತಾನ.
ಈಗ ಸಾದಾ ಕ್ಯಾಮ್ರಾ ತೆಗಿತಿ.
ಈ ಮೇನ್ ಸೀನ್ ಜರ ಚಂದ ಬರ್ಬೇಕು.
ಹಾಂ,
ಇದೇ ಮೇನ್. ನಾವು ಲಂಗೇರ ಹಾಕೋತಿದ್ನಲ್ಲೋ ನೀನು.
ನಿನಗೆ ಯಾರು ಬೇಡ ಅಂದರು ನೀನು?
ಹಾಕೊಳ್ಳಿ ಬಿಡು.
ಒಂದೇ ನಿಮಿಷ ನಿಂತು ಬಿಡು.
ರಕ್ಷಿತ.
ಇಡೀ ಬೆಂಗಳೂರು ಅಡ್ಡಾಡ್ತಾರ.
ರಕ್ಷಿತ ನೋಡಲ್ಲಿ ಈಗ ಟ್ರೆಂಡ್ ಐತೆ ಅಂತ. ಸ್ಟಾರ್ಟಾ?
ತಡ್ರಿ ತಡ್ರಿ ಅವಲ್ಲ.
ಸ್ಟಾರ್ಟ್ ಮಾಡಿ.
ತಡ್ರಿ, ಹಾ, ಎಸ್.
1, 2, 3. ಇಬ್ರದು ಟುಸ್ ಆತಿವ್ರಿ ಇಬ್ರದು. ಹೊಡ್ಯಾಕ ಬರುತ್ತಿಲ್ಲ ಅವರಿಗೆ.
ನೋಡ್ಲೇ ರಾವ್ಲೆ ಅದು.
ಓ, ಹೊಡೆದ್ಲ ನಯನ. ಅಯ್ಯೋ. ಹೇಳ್ದೆ ನಾನು ಈ ಕಡೆಗೆಲ್ಲ ಸಿಡಿತ್ತಂತೇಳಿ.
ಅಕ್ಕಿ ಹೊಡ್ದಿಲ್ಲ.
ಈ ಕಡೆಗೆ ಈ ಕಡೆ ಕೊಡಿ ನೀನು ನಯನ ಹೊಡೆದ್ರೆ.
ಬರ ಹೊಲ್ತದು ಕೆಳಗೆ ಅಷ್ಟೇ ಹೊಡ್ರಿ.
ನಾ ಹೇಳಿಲ್ಲ, ಅದ್ರಾಗ ಎಲ್ಲ ಅದ್ರ ಮ್ಯಾಗ ಬೀಳ್ತಾವ. ರಾಹುಲ್ ಮ್ಯಾಗ ಬೀಳ್ಸೋ ಬಿಟ್ಕೆ ಈ ಕಡೆಗೆ ಬೀಳಿಸ್ತಾವ ಕೇಕ್ ಮ್ಯಾಗ.
95%. ಓಹೋ, 95%, 95%.
95%.
ಓಹೋ.
ನಮ್ಮಪ್ಪ ನೋಡು ಹುಚ್ಚರ್ ಸಂತೆ.
ಇದು ಆಮೇಲೆ ಕೇಕ್ ಎಲ್ಲ ತಿಂದ ಆದ್ಮೇಲೆ ಅದು ಅಲ್ಲೇ ಇಡು.
ಯವ್ವ, ಅಪ್ಪ ನೋಡು ಹುಚ್ಚರ್ ಸಂತೆ ಅಂತ.
ಇದೇ ಈಗ ಚಲೋ ಸಂತೆ ಅಪ್ಪ.
ಕಿಸಿ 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 ಕಿಸಿ.
ನೀ ಅಂತೂ ಏನು ತಂದು ಕೊಡ್ಲಿಲ್ಲ, ಅವ್ರ ಮಾಮಾರು ತಂದು ಕೊಟ್ಟಾನ.
ರಾಹುಲ ಕೇಕ್ ಕಟ್.
ತಿನ್ಸ್ರಿ, ನೀ ತಿನ್ಸ್ರಿ ಇಬ್ರು ಅಣ್ಣ. ಏ ರಕ್ಷ, ತಗೋ, ಇಬ್ರು ಇಟ್ಟು ತಿನ್ಸ್ರಿ. ಆ ಕಡೆ ಈ ಕಡೆ ತಿನ್ಸ್ರಿ, ಅಡು ಕೂಡಿ ಇಬ್ರು ಒಮ್ಮೆಲೆ. ಹಿಂಗೆ ಒಂದು ಒಂದು ಫೋಟೋ ಕ್ಲಿಕ್ ಮಾಡ್ತೀನಿ ತಗೊಳ್ಳಿ.
ಹಂಗೆ ಈ ಕಡೆ ನೋಡ್ರಿ ರಕ್ಷಿತ.
ಈಗ ಇಬ್ರು ಕೂಡ ಅಮ್ಮ ತಿನ್ಸ್ರಿ.
ಹಾಂ, ಈ ಕಡೆ ನೋಡ್ರಿ ಇಬ್ರು ಹಂಗೆ. ಹ್ಞೂ, ಕಂಗ್ರ್ಯಾಚುಲೇಷನ್ ಅಂತ ಹೇಳ್ರಿ, ಹೇಳ್ಕೇಶ್ ತಿನ್ನಿಸ್ರಿ.
ತಿನ್ಸಿ ಆಮೇಲೆ ಕಂಗ್ರಾಚುಲೇಷನ್ಸ್. ಹಾಂ, ತಿನ್ಸ್ರಿ. ಸುಮ್ಮ ನ್ಯಾಮಕ ಔಷಧಿ.
ಕಂಗ್ರಾಚುಲೇಷನ್ಸ್.
ಅಯ್ಯೋ, ಸರಿ ಸ್ವಲ್ಪ ಮೊದಲ ಫೋಟೋ ಹೆಂಗ ಕವರ್ ಆಗ್ಬೇಕು.
ಇಲ್ಲಿ ನೋಡು, ನಾವು ಹೆಂಗೆ ಮಾಡಾಕತ್ತೀವಿ ಅಲ್ಲಿ ನೋಡ. ನಾನು ನೋಡ್ರಿ ಈ ಕಡೆ.
ಇರ್ಲಿ ಬಿಡಮ್ಮ, ಆಕಿ ಏನ ಮಾಡ್ಕೊತಾನ.
Okay, done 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 done.
ಆಕಿನ ಲೋಕ ಆಕಿಗೆ.
ಫ್ರೆಂಡ್ಸ್, ಇದು ಕೇಕ್ ಸೆಲೆಬ್ರೇಷನ್ ಏನಕ್ಕಂತಂದ್ರೆ ರಾಹುಲು ನಮ್ಮ ಅಕ್ಕನ ಮಗ SSLCಲಿ 95% ಮಾಡ್ಯ ನೋಡ್ರಿ. 95 ಸಮಥಿಂಗ್ ಎಷ್ಟ ಬಂದೈತಿ. 625ಕ್ಕೆ 595 ಮಾರ್ಕ್ಸ್ನ ತೆಗ್ದಾನ. ಆ ಖುಷಿಗೆ ಅವ್ರ ಮಾಮ ಏನೈತಿ ಕೇಕ್ ಕೊಡ್ಸಿ ಕಳ್ಸ್ಯಾರ ನೋಡ್ರಿ. ಕೇಕು ಮತ್ತು ಸ್ಪ್ರೇ ವಿನಯ್ ಏನೇನೋ ಹೊಡೆದ್ರು ನೋಡ್ರಿ, ಅವನ್ನೆಲ್ಲನೂ ತೊಗೊಂಬಂದಿದ್ರು ಸಂಜೆ ಕಡೆ. ಅದಕ್ಕೆ ಸೆಲೆಬ್ರೇಷನ್ ಮಾಡಿದ್ರಾಯ್ತು ಅಂತೇಳಿ ಎಲ್ಲರೂ ಖುಷಿಗೆ ಸೆಲೆಬ್ರೇಷನ್ ಮಾಡತ್ತೀವಿ ನೋಡ್ರಿ. ಖುಷಿ ಆಯಿತು.
ಚೆನ್ನಾಗಿ ಮಾಡಿದ್ದಾನೆ ರಾಹುಲು. ಆಲ್ the best ಅಂತ ಹೇಳ್ತೀನಿ. ಮತ್ತು ಇನ್ನು ಮುಂದೆ ಜರ್ನಿ ಹಿಂಗೆ ಸಾಗಲಿ ಅಂತ ಹೇಳ್ತೀನಿ ನೋಡ್ರಿ. ಖುಷಿ ಆಗುತ್ತಾ. ಈ ಸದ್ಯ ನೆಕ್ಸ್ಟು ಅವ ಸೈನ್ಸ್ ಮಾಡವದ ನೋಡ್ರಿ. ಆಲ್ the best Rahul, ಹಿಂಗೆ ಚೆನ್ನಾಗಿ ಓದ್ಕೊಂಡು ಮುಂದಕ್ಕೆ ಹೋಗು ಅಂತ ಹೇಳ್ತೀನಿ. ಈಗಿನ ಕಾಲದಾಗ ಎಜುಕೇಷನ್ನು ಭಾಳ ಮುಖ್ಯ ಆಗುತ್ತೆ ನೋಡ್ರಿ. ಯಾವಾಗ ಬೇಕು ಅವಾಗ ಓದೋಕ್ಕಾಗಲ್ಲ. ಓದೋ ಟೈಮಲ್ಲಿ ಚೆನ್ನಾಗಿ ಓದ್ಬಿಡ್ಬೇಕು ಮಕ್ಕಳು. ಈ ಟೈಮಲ್ಲಿ ಚೆನ್ನಾಗಿ ಎಜುಕೇಷನ್ ಕೊಡಿಸ್ರಿ ಅಂತ ಹೇಳ್ತೀನಿ ನಾನು.
ಅಮ್ಮ.
ಒಂಚೂರು ತಿನ್ನು.
ಈಗ
<laughs>
ಅವ್ನ್ ತಿನ್ನಿಸ್, ಅವ್ನಿಗೆ ತಿನ್ನಿಸ್ ನೀನೇ.
ಒಂದು ಫೋಟೋ ತೆಗ್. ರೈಟ್.
ಪ್ಲೇಟಿನ ಮ್ಯಾಗ ಹೊಡಿಬೇಡಲೆ. ಅಮ್ಮಗೆ ಒಂದ್ ಸ್ವಲ್ಪ ಕೈ ಕೊಡು, ನೀವು ಒಂದ್ ಸ್ವಲ್ಪ ತಿನ್ಸ ಆ ಮುದುಕಿಗೆ. ಭಾಳ ತಿನ್ನಲ್ಲ ಅದು.
ಮುದಿಕದಕ್ಕಂತ.
ಹಾಂ, ನೋಡಲ್ಲಿ ಹೆಂಗೆ ಪೋಸ್ ಕೊಡ್ತಾಳೆ ಗುರಮ್ಮ. ಹಾಂ, ಓಕೆ, ಡನ್.
ಹ್ಮ್, ಹಾಂ, ತಿನ್ ಮೆತ್ತಗೆ.
ಮೆತ್ತಗೈತಿ. ಏ ಬರ್ರಿ ಇಬ್ರು ಒಂದ್.
ನೀವಿಬ್ರು ಹೋರಿ ಯವ್ವ ಯವ್ವ.
ನಮ್ಮ ಅಪ್ಪಾಜ.
ಸರಿ.
ಯಾಕಪ್ಪ ಉಸುಕ್ ಯಾಕಂತಿ?
ಅಪ್ಪಾಜ ಅಂತ ಸುಳ್ಳ ಆಜುವ. ಹ್ಞೂ, ತಗೋ.
ಎಸ್, ಸ್ವಲ್ಪ ಒಳ್ಳೆ ಬಿಟ್ಟಿ ತಟ್ಟೆ.
ಮುಂದಿನ ವರ್ಷಕ್ಕೆ 100 ಮಾಡಂತ ಹೇಳಪ್ಪ.
ಇನ್ನ 2 ವರ್ಷ ಬಿಟ್ಟು 100ಕ್ಕೆ 100 ಮಾಡಪ್ಪ.
ತಿನ್ನಿಸ್ರಿ ಆಮೇಲೆ ನಾನು ನಿಮಗೆ ತಿನ್ನಿಸ್ತೀನಿ.
ನಿನಗೊಂದು ಎರಡು.
ಹಾಂ.
ಈ ಕಡೆ ನೋಡಿಯಪ್ಪ. ಹಾಂ, ಓಕೆ.
ನೀ ತಿನ್ನಿಸ್ ಒಳ್ಳೆ. ನಿಂದ್ರಿ ನಿಂದ್ರಿ.
ನನ್ಗೆ ಕ್ರೀಮ್ ಇಲ್ಲ ದುಡ್ಡತ್ತಿ.
ಬರೇ ಕೇಕ್ ತಗೋ ಅಷ್ಟೇ ಅವ್ರಿಗೆ.
ಸೆಲೆಬ್ರೇಷನ್ ಹಿಂಗಾಯ್ತು ನೋಡ್ರಿ. ಅಳಿಯ ಒಳ್ಳೆ ಪರ್ಸೆಂಟೇಜ್ ಮಾಡ್ಯಾನ ಅಂತ ಹೇಳಿ ಮಾವ ಕೇಕು ಮತ್ತು ಸ್ಪ್ರೇ ಎಲ್ಲ ಕೊಟ್ಟು ಕಳ್ಸಿದ್ರು ನೋಡ್ರಿ. ಖುಷಿ ಆಯಿತು. ಮಕ್ಳಿಗೂ ಒಂದು ಮೋಟಿವೇಟ್ ಮಾಡ್ದಂಗೆ ಆಗುತ್ತೆ ನೋಡ್ರಿ ನಾವು ಈ ರೀತಿ ಮಾಡೋದ್ರಿಂದ. ಸೆಲೆಬ್ರೇಷನ್ ಮಾಡಿದ್ದು ಖುಷಿ ಆಯಿತು. ಇದರೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching. Bye.